ಅಲ್ಲ ಅಲ್ಲ, ಯಾ ಯಾಕೆ ಕರ್ದೆ ಅಂದ್ರೆ ಸ್ಟೇಜ್ಗೆ ಒಂದು ತೂಕ ಬೇಕಾಗಿತ್ತು. ಬಾಯ್ಲ್ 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 ಬಾಯ್ಲ್. ನೀನ್ ಆ, ನೀನ್ ನೀನ್ ಹೆಸರೇನು ಮಗ?
ನಾಗೇಂದ್ರ.
ನಾಗೇಂದ್ರ. ಮದುವೆ ಆಗಿದ್ಯಾ?
ಇಲ್ಲ ಇಲ್ಲ.
ಇಲ್ಲ ಇಲ್ಲ. ಯಾಕಾಗಿಲ್ಲ?
ಹಾ,
ಯಾ ಯಾಕಾಗಿಲ್ಲ?
ಇವಾಗ ಏಜ್ ಇಪ್ಪತ್ತೆರಡು.
ಇಪ್ಪತ್ತೆರಡು ಎಪ್ಪತ್ತೆರಡರ ಕಣ್ಣಂಗೆ ಕಾಣ್ತಿಯಲ್ಲೋ. ಆಯ್ತು. ಲವ್ ಲವ್ ಏಯ್ ಆ ಸಿಂಗಲ್ಲ?
ಇಲ್ಲ ಇಲ್ಲ, ಸಿಂಗಲ್
ಏಯ್ ಸುಳ್ಳು ಹೇಳ್ಬೇಡ.
ಸಿಂಗಲ್.
ಏಯ್ ಬೇಡ. ಈಗ ಏನ್ ಗೊತ್ತ ಮಗ, ನಿನ್ಗೆ ಇಪ್ಪತ್ತೆರಡು ವರ್ಷ ನನಗ್ ಗೊತ್ತು. ನೀನು ದಿವ್ಯನ ಅವಾಗ ಅಲ್ಲಿದ್ದವನು ಇಲ್ಲಿಗೆ ಬಂದು ನೋಡಿದಾಗಲೇ ಗೊತ್ತಾಯ್ತು ನಿನ್ಗೆ ಅವಳ ಮೇಲೆ ಲವ್ ಆಗೈತೆ ಅಂತ. ನಿಜನ ಸುಳ್ಳ? ಬೇಡ ಆಯ್ತು. ಏಯ್ ಇವನೊಬ್ಬ ಒಳ್ಳೆ ಆಕ್ಟ್ರು ಅಂತ ನಾನು ಕೇಳ್ಪಟ್ಟಿದ್ದೀನಿ ಮಗ. ಈಗ ಒಂದ್ ಸೀನ್ ಅಷ್ಟೇ, ನಿನ್ ನಿನ್ ಮನ್ಸಲ್ಲಿ ಇರೋ ಆಸೆ ತೀರಿಸ್ಕೊಬಿಡು. ದಿವ್ಯ ಅಲ್ಲಿ ನಿಂತಿರ್ತಾರೆ, ಸ್ಟೈಲಾಗಿ ಹೋಗಿ ಪ್ರಪೋಸ್ ಮಾಡ್ಬೇಕು. ಮಾಡ್ತೀಯ ನೀನು? ಕೈಲೇನು ಹೂವ ಬೇಕಾ? ಎತ್ಕೊಳ್ಳಿ ಹೂವ, ಎತ್ಕೋ. ಏ ಎತ್ಕೋ. ಆ ಆ ಇಲ್ಲಿ ಹಿಡ್ಕೋ. ಇಲ್ಲಿ ಇಲ್ಲಿ ಇರು ಇರು, ಬಾ ದಿವ್ಯ ನಿಂತ್ಕೋ. ಅವನ ಅವಾಗಿಂದ ಪಾಪ ಹಿಂದೆ ಎಲ್ಲ ಬಂದು ಕೇಳ್ತಾ ಇದ್ದ ಅವನು. ರೆಡಿ? ಓ ಧೈರ್ಯ ಧೈರ್ಯ ತಕ್ಕೋ. ಅಯ್ಯೋ ಇಲ್ಲ ಇಲ್ಲ ಅಂತ. ರೆಡಿ? ಧೈರ್ಯ ತಕ್ಕೋ.
ಧೈರ್ಯ ತಗೋ, ಇಲ್ಲ ಅಂದ್ರೆ ಆದ್ರೆ ಒಂದ್ ನೈಂಟಿ ತಗೋ.
ರೆಡಿ ರೆಡಿ ಏನ್ ರೆಡಿ ರೆಡಿ?
ಅಲ್ಲೆಲ್ಲ ಎನರ್ಜಿ ಕೊಡ್ತಾವ್ರ ತಾನೆ
ಅಯ್ಯ ಅಯ್ಯ ಇರ ಅಯ್ಯ ಇರ ಇರ ಹೋಯ್ತಾನೆ, ಗಾಬರಿ ಆಗ್ಬಿಡ್ತಾನೆ. ಇರ. ರೆಡಿ? ಹೋಗು.
ಮನೆ.
ಏಯ್
ಏ ಏ ಏನ್ ಕಾಕ ಅಂಗಡಿಲಿ ಪೆಪ್ಪರ್ಮೆಂಟ್ ಇಸ್ಕೊಳಂಗ್ ಹೋಗ್ತಾ ಇದೀಯಾ?
ಸ್ಟೈಲ್ ಅಪ್ಪ, ಸ್ಟೈಲ್. ಏ ಎಲ್ಲ ಏನ್ ಅರ್ಜೆಂಟು? ಸ್ಟೈಲ್ ಆಗಿ ಹೋಗು. ರೆಡಿ?
ರೆಡಿ.
ಹೋಗು. ಏನ್ ಹೆರಿಗೆ ಆಸ್ಪತ್ರೆಗೆ ಹೋಯ್ತಾ ಇದ್ಯಾ? ಇದೇನಿದು ಸ್ಟೈಲ್ ಹಾಕು. ಅಯ್ಯೋ ಜೋಬ್ ಜೋಬ್ ಕೈ ಹಾಕೋ, ಜೋಬ್ ಕೈ ಹಾಕೋ. ಸ್ಟೈಲು. ಹಾ ರೆಡಿ. ಈಗ ಕರೆಕ್ಟ್ ಹೋಗು. ಓಪನಿಂಗ್ ನಡಿ ನಡೀದ್ರಲ್ಲೇ ಸ್ಟೈಲ್ ತೋರಿಸ್ಬೇಕು. ರೆಡಿ? ಹೋಗು. ಓ ಬಾತ್ರೂಮ್ ಅಲ್ಲೈತೆ, ಹೋಗು. Style style style. Ready? Last chance. ನಡಿ ಸ್ಟೈಲ್. ರೆಡಿ? ಏನ್ ಪೈಲ್ಸ್ ಆಗೈತಾ? ಸ್ಟೈಲ್. ಸರಿ ಆಯ್ತು ಆಯ್ತು, ಬಾ, ಬಂದಾಯ್ತು. ಹಾ ಹೇಳು.
ಏನಂತ
ಏನ್ ಹೇಳೋದು? ಹೇಳು
ನಮ್ಮ ಮನೇಲಿ ಊಟ ಮಾಡಿಸಿದ್ವಿ, ಬಂದು ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳು.
ಹೇಳು.
ಊಟ ಮಾಡ್ಕೊಂಡು ಹೋಗಿ.
ಬರೀ ಊಟದಲ್ಲೇ ಇರು. ಮಂಡಿ ಊರು.
ದಿವ್ಯನ್ ಕತೆ ಮುಗೀತು.
ಏನು ಹೂ ಮರಕ್ ಬಂದಿದ್ದೀ? ಅಯ್ಯೋ ಬಾಯಿ ಬಿಟ್ಬೇಕು. ಅಯ್ಯೋ ರೆಡಿ? ಹಾ
ಏನದು?
ಪ್ರಪೋಸ್ ಮಾಡು.
ಅವ್ರಿಗೆ ಆಲ್ರೆಡಿ ಗರ್ಲ್ ಫ್ರೆಂಡ್ ಇದಾರೆ gilli, ಅಲ್ಲಿ ಬಂದು ಕುತ್ಕೊಂಡಿದ್ದಾರೆ.
ಏ ಇಲ್ಲ, ನಿಂಗೆ ಪ್ರಪೋಸ್ ಮಾಡ್ಬೇಕಂತ ಅವಾಗ್ಲೇ ಹೇಳ್ದೆ. ಇಡು, ಹೂ ಹಿಡ್ಕೊ ಹಿಡ್ಕೊ, ಪ್ರಪೋಸ್ ಮಾಡು.
ನಾವು I love you.
Thank you.
I love you.
Congratulation brother,
I love you.
ಅಪ್ಪಪ್ಪ ನಾಟ್ರಿ.
congratulation.
ಬಾ, ಈಗ I love you ಅಂದ್ಬಿಟ್ಟು ಯಾಕೆ ಹೋಯ್ತಾ ಇದೀಯಾ? I love you ಅಂತ ಪ್ರಪೋಸ್ ಮಾಡಿದ್ಮೇಲೆ ಒಂದು ಸಾಂಗ್ ಆಡಿದ್ವಿ, ಡ್ಯಾನ್ಸ್ ಆಡೋದ್ ಬೇಡವಾ? ಏ ಬೈಲಿ ಬೈಲಿ, ಏ ಏ ಸಾಂಗ್ ಯಾವ್ದು ಸಾಂಗ್ ಯಾವ್ದು ಗೊತ್ತಾ? ಮುಂಗಾರು ಮಳೆ ನೋಡಿದ್ಯಾ ನೀನು? ಗಣೇಶ್ ಸರ್, ಇವರು ಪೂಜಾ ಗಾಂಧಿ. ನೀನ್ ಮಲಗಿರ್ತೀನಿ, ಎದೆ ಮೇಲೆ ಕಾಲಿಕ್ಕಂದು ಹೊಡಿತೀನಿ ಅಷ್ಟೇ, ಸಿಂಪಲ್. ಅಯ್ಯೋ ಬರೀ ಮಲಿಕೊಳ್ಳೋದಷ್ಟೇ. ಮಲ್ ಸ್ಟೈಲಾಗಿ ಮಲ್ಕೋ ಹೇಳ್ತೀನಿ, ಸ್ಟೈಲಾಗಿ ಮಲ್ಕೋ. ಸ್ಟೈಲಾಗಿ ಮಲ್ಕೋರೆ ಎಣ ಬಿದ್ದ, ಸ್ಟೈಲಾಗಿ ಮಲ್ಕೋ.
Style ಆಗಿ.
ಯಾವ್ದು ಇದು ಸ್ಟೈಲ್?
ಅಣ್ಣ ಗಣೇಶ್ ಸರ್ ತರ ಮಲ್ಕಣ ಹೆಂಗೆ?
ಆ
ಅಣ್ಣ ಕಾಲ್ ಕೆಳಿಕೆ ಏನಕ್ಕೆ ಎತ್ಕೊಂಡಿದ್ಯಾ ಕಾಲು?
ರೆಡಿ? ಹೆಂಗ್ ಮಲಗಿದ್ಯಾ? ಹೆಂಗ ಅನ್ನಿಸ್ತೈತೆ?
ಏ ಆಕಾಶ.
ಆಕಾಶ ಕಾಣಿಸ್ತೈತೆ, ಉಲ್ಟಾ ಮನಿಕೋ ಭೂಮಿ ಕಾಣಿಸುತ್ತೆ.
ರೆಡಿ ಅಣ್ಣ?
ಹೌದು ಹುಷಾರ್ ಕಳ, ಇಳ್ ಸಕಂಡವಳೆ ಇಳ್ ಚುಚ್ಚಿತ್ತು ಬೆನ್ನಿಂದ ಬಂದ್ಬಿಟ್ಟದ್ದು.
ಆ ರೆಡಿ? ಹಾ, ಸಾಂಗ್ ಮ್ಯೂಸಿಕ್.
ಮ್ಯೂಸಿಕ್ ಅಣ್ಣ. ಟಿಡಿಡಿಡಿಡಿನ್ ಟಿನ್ ಟಿಡಿಡಿಡಿನ್ ಬಾರ್ಸಣ. ತುಳಿರಿ ತುಳಿರಿ. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಇವ್ರ ಮನೆಯವ್ರ ಯಾರು ಬಂದಿದ್ರೆ ಒಂಚೂರು ಪೆಂಡಲ್ ಗಿಂಡಲ್ ರೆಡಿ ಮಾಡ್ಕೊಬಿಡಿ.
ಲೇ, ಆಮೇಲೆ ಏನಾರ ಆದ್ರೆ ನಮ್ ಕೇಳಂಗಿಲ್ಲ.
ಅಯ್ಯೋ, ಆಯ್ತಾಯ್ತು.
ಏನಾಯ್ತಾಯ್ತು?
ಅಲ್ಲ gilli, ಅವಾಗ ಇವ್ರಿಗೆ ಪ್ರಪೋಸ್ ಮಾಡು ಅಂತ ಹೇಳ್ದಿಯಲ್ಲ, ಅವಾಗ ಅವ್ರು ಅಷ್ಟು ಜನ ನಾನ್ ಬರ್ಲಾ ನಾನ್ ಬರ್ಲಾ ಅಂತ, ಈಗ ಬನ್ನಿ ಈಗ ಬನ್ನಿ.
ಹಾ ರೆಡಿ ಮ್ಯೂಸಿಕ್. ಅಯ್ಯೋ ಒಂದ್ ನಿಮಿಷ, ತಲೆ ಎತ್ತೇನ್ ನೋಡ್ತಿದ್ದೆ, ಅಲ್ಲೇನ್ ಕಾಣಿಸ್ತೈತೆ? ಮಲಿಕೋ. ರೆಡಿ
ಹಾ
ಮ್ಯೂಸಿಕ್.
ಒಂದ್ ನಿಮಿಷ. ಹಾ ಬತ್ಕೊಂಡ್ ಬತ್ಕೊಂಡ್ ಅಣ್ಣ. ಮ್ಯೂಸಿಕ್ ಮ್ಯೂಸಿಕ್ ಸಾರಿ. ಹಾ
ಅಯ್ಯೋ ಏ ದಿವ್ಯಾ, ಏನ್ ಮೋರಿ ಅನ್ಕೊಂಡಿದ್ದೀವಿ, ಇವನ್ನ ದಾಟ್ಕೊ ಹೋಯ್ತಾ ಇದ್ಯಾ?
ಏ ಇಲ್ಲ ಹೋಗಿ, ಏನಿಲ್ಲ.
ತುಳುಕ ಹೋಗು. ಏ
ಬೇಡಪ್ಪ, ಭಯ ಆಗುತ್ತೆ.
ಏನು ಹುಡುಗಿ ಇಷ್ಟು ಬೇಗ ಕರಗ್ಬಿಟ್ಲು
ಆ?
gilli?
ಏ ಏನ ನಾವ್ ಇಷ್ಟೆಲ್ಲ ಮಾಡಿ ನಮ್ಗೆ ಒಂದು ಹುಡುಗಿ ಬಿದ್ದಿಲ್ಲ, ನಿನಗ್ ಬಿದ್ದು ಬಿಟ್ಲಲ್ಲ ದಿವ್ಯಾ. ಆ ಆಯ್ತು ಆಯ್ತು, ಈಗ ಕರೆಕ್ಟಾಗಿ ಹೇಳು, ಅದು ದಿವ್ಯನ್ ಮೇಲೆ ಕ್ರಶ್ ಆಗೈತಾ?
ಇಲ್ಲ.
ಮತ್ತೆ
ಹಲೋ.
ಕ್ರಸ್ಸು
ಕ್ರಶ್ ಆಗದೆ ಅಂತ
ಹಲೋ,
ಕ್ರಸ್ಸು.
ತರ ಫಿಗರ.
ಈಗ ಏನ್ ಗೊತ್ತಾ, ಅವಳ ಜೊತೆ ಒಂದ್ ರ್ಯಾಂಪ್ ವಾಕ್ ಮಾಡ್ಬಿಟ್ಟು, ಏನು ಒಂದ್ ರ್ಯಾಂಪ್ ವಾಕ್ ಮಾಡ್ಬಿಡು ಬಾ. ಏನ್ ಎಲ್ಲ ಜೀವ ಜೀವನದಲ್ಲಿ ಮುಂದೆ ಹೋದ್ರೆ ಹಿಂದೆ ಓಡಾಯ್ತಾನಲ್ಲ ಇವನು. ಏ ಇಲ್ಲ, ನಾಗೇಂದ್ರ ಒಂದ್ ಜೋರ ಚಪ್ಪಾಳೆ ಬರ್ಲಿ ನಿಜವಾಗ್ಲೂ. ನಿಜವಾಗ್ಲೂ ಅದಕ್ಕೆ ನಮ್ಮ ಹುಡುಗರು ಸಪೋರ್ಟ್. ಅಣ್ಣ, ಹುಡುಗರೆಲ್ಲ ಇದ್ದೀರಾ?